Hi friends, welcome back to my channel. ನಾನಿವತ್ತು ಮಲ್ಟಿ ಫ್ಲೋರ್ ರೋಟಿ ಮಾಡ್ತಾಯಿದ್ದೀನಿ. ಇದು ಸೊಪ್ಪು ಬಳಸ್ಕೊಂಡು ಮಾಡ್ತಾ ಇರೋವಂಥ ರೋಟಿಯಾಗಿದೆ. ಮಕ್ಕಳಿಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾರು ಮನೆಯಲ್ಲಿ ಮಕ್ಕಳು ಸೊಪ್ಪು ತಿನ್ನಲ್ಲ ಅಂತ ಹಠ ಮಾಡ್ತಿರ್ತಾರೋ ಅವ್ರಿಗೆ ಈ ಥರ ಮಾಡಿಕೊಟ್ಟು ನೋಡಿ, ಬ್ರೇಕ್ಫಾಸ್ಟ್ಗೆ ಇಲ್ಲ ಲಂಚ್ಗೆ ತುಂಬಾ ಇಷ್ಟಪಟ್ಟು ತಿಂತಾರೆ ಮತ್ತು ಇನ್ನೂ ಬೇಕು ಅಂತ ಕೂಡ ಕೇಳ್ತಾರೆ. ನಾವು ಇದಕ್ಕೆ ಏನೇನು ಐಟಮ್ ಬೇಕು, ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬೌಲಲ್ಲಿ ಅಕ್ಕಿ ಹಿಟ್ಟು ಮೂರು ಸ್ಪೂನಷ್ಟು ತೊಗೊತಾ ಇದ್ದೀನಿ. ಅದ್ರ ಜೊತೆಗೆ ರಾಗಿ ಹಿಟ್ಟು ಮೂರು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಮತ್ತು ಜೋಳದ ಹಿಟ್ಟು ಮೂರು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇದು ಮುಕ್ಕಾಲು ಕಪ್ಪಷ್ಟಾಗಿದೆ. ಮತ್ತು ಎಲ್ಲ ಥರ ಸೊಪ್ಪನ್ನು ಕ್ಲೀನಾಗಿ ತೊಳೆದು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿಯನ್ನು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಖಾರ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯನ್ನು ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲೊಂದು ಪ್ಯಾನ್, ಸ್ಟೀಲ್ ಪ್ಯಾನ್ಗೆ ಒಂದು ಗ್ಲಾಸಷ್ಟು ನೀರು ತೊಗೊತಾ ಇದ್ದೀನಿ. ಇದು ಸ್ವಲ್ಪ ಬಿಸಿ ಆಗೋದು ನೋಡಿಕೊಂಡು ಜೀರಿಗೆ ಸ್ವಲ್ಪ, ಸ್ವಲ್ಪ ಉಪ್ಪು, ಸ್ವಲ್ಪ ಬಿಸಿ ಆಗೋಕ್ಕೆ ಬಿಟ್ಟು ನಾವು ಮೊದಲೇ ಹೆಚ್ಚಿ ಹೆಚ್ಕೊಂಡಿದ್ವಲ್ಲ ಸೊಪ್ಪು, ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಇದ್ರ ಜೊತೆಗೇ ನಾವು ಮೊದಲೇ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬಿಸಿ ಆದರೆ ಸಾಕು. ಈಗ ಇದಕ್ಕೆ ನಾವು ಕಪ್ಪಲ್ಲಿ ತಗೊಂಡಿದ್ವಲ್ಲ ಹಿಟ್ಟು, ಅಷ್ಟು ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ಕಲಿಸ್ಕೊತ ಬರಬೇಕು ಗಂಟಿಲ್ದಿರಂಗೆ. ಮುಕ್ಕಾಲು ಕಪ್ಪಷ್ಟು ಹಿಟ್ಟು, ಒಂದು ಕಪ್ ಒಂದು ಗ್ಲಾಸಷ್ಟು ನೀರು. ಸ್ವಲ್ಪ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಬಿಸಿ ಆಗೋವರೆಗೂ ಬಿಡ್ ಬಿಡಬೇಕು. ಅದು ಮುದ್ದೆ ಹಂತಕ್ಕೆ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕಲಿಸ್ಕೋಬೇಕು. ಕೆಲವರು ಬಿಸಿ ನೀರಿಗೇ ಕಲಿಸ್ಬಿಡ್ತಾರೆ, ಅದು ರೊಟ್ಟಿ ಬಂದು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಮಧ್ಯಾಹ್ನ ಇಲ್ಲ ರಾತ್ರಿವರೆಗೂ ಇರೋದೇ ಇಲ್ಲ, ಅದು ಗಟ್ಟಿ ಆಗಿಬಿಟ್ಟಿರುತ್ತೆ. ಈ ಥರ ಮಾಡಿ ನೋಡಿ, ಸಾಫ್ಟಾಗಿರುತ್ತೆ, ಗಟ್ಟಿಯಾಗೇ ಇರೋದಿಲ್ಲ. ಬಾಕ್ಸ್ಗೆ ಹಾಕಿದ್ರೂ ಮಕ್ಕಳಿಗೆ ಸಾಫ್ಟಾಗಿರುತ್ತೆ ರೊಟ್ಟಿ. ಇದನ್ನೊಂದು ಸಾರಿ ಟ್ರೈ ಮಾಡಿ. ಈಗ ತಣ್ಣಗಾಗೋದಕ್ಕೆ ಬಿಡೋಣ. ನಾನಿಲ್ಲೊಂದು ಪ್ಲಾಸ್ಟಿಕ್ ಶೀಟ್ ತೊಗೊಂಡಿದ್ದೀನಿ. ಐರನ್ ತವಾನ ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಪ್ಲಾಸ್ಟಿಕ್ ಶೀಟ್ಗೆ ಸ್ವಲ್ಪ ಎಣ್ಣೆ ಸವರ್ಕೊತಾ ಇದ್ದೀನಿ. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇದು ಮಕ್ಕಳಿಗೆ ಸೊಪ್ಪೇ ಅಲ್ಲ, ತರಕಾರಿ ಯಾರು ತಿನ್ನಲ್ಲ ಅಂತಾರೋ ತರಕಾರಿನೂ ಈ ಥರ ಸಣ್ಣಗೆ ಹೆಚ್ಕೋಬೇಕು. ಇಲ್ಲಾಂದರೆ ತುರಿದು ಬಿಡಿ, ನಿಮಗೆ ತುರಿದ್ರೆ ಇನ್ನೂ ಈಸಿ ಆಗುತ್ತೆ. ಈ ಕ್ಯಾರೆಟು, ಬೀಟ್ರೂಟು, ಆಮೇಲೆ ಆಲೂಗಡ್ಡೆ ಎಲ್ಲ ತುರ್ಕೊಂಬಿಟ್ಟು ತರಕಾರಿ, ಈಗ ನಾನು ಹಾಕಿದ್ನಲ್ಲ ಸೊಪ್ಪು, ಅದ್ರ ಬದಲು ಈ ಥರ ತರಕಾರಿ ಹಾಕ್ಕೊಂಡು ಮಾಡಿಕೊಡಿ. ಮಕ್ಕಳು ಯಾರು ತರಕಾರಿ ತಿನ್ನಲ್ಲ ಅಂತಾರೋ ಅವ್ರಿಗೆ ತುಂಬಾ ಯೂಸ್ ಆಗುತ್ತೆ ಇದು.
ಇನ್ನೊಂದು ರೊಟ್ಟಿನೂ ಈ ಥರನೇ ಮಾಡ್ಕೊಳೋದು. ಮೀಡಿಯಮ್ ಸೈಜ್ ತೊಗೊಂಡು ಈ ಥರ ಲೊಟ್ಟಣಿಗೆಯಲ್ಲಿ ರುದ್ಕೊಳೋದು. ನಿಮ್ಗೆ ಲೊಟ್ಟಣಿಗೆಯಲ್ಲಿ ಬೇಡ ಅಂದರೆ ನೀವು ಕೈಯಲ್ಲೇ ತಟ್ಬೋದು. ಆಮೇಲೆ ಎಣ್ಣೆ ಹಾಕೋದು ಬೇಡ ಅಂದರೆ ಬಿಸಿ ನೀರಲ್ಲಿ ಅದ್ಕೊತ ತಟ್ಕೊತಾನೆ ಮಾಡ್ಕೋಬೋದು ಬಿಸಿ ನೀರಲ್ಲಿ. ಅದೂ ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಸೈಡ್ ಆಗಿದೆ ನೋಡಿ, ಈಗ ತೀರಿಸ್ಕೊಂಬಿಡೋಣ. ಎಣ್ಣೆ ಇಷ್ಟ ಇಲ್ಲ ಅಂದವರು ತುಪ್ಪನೂ ಹಾಕ್ಕೋಬೋದು. ತುಪ್ಪ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನಿಮಗೆ ನೋಡಿ ಇಲ್ಲಿ ಸರ್ವಿಂಗ್ ಪ್ಲೇಟಿಗೆ ತೊಗೊತಾ ಇದ್ದೀನಿ, ಇನ್ನೊಂದು ಇನ್ನೊಂದು ಹಾಕ್ತಾಯಿದ್ದೀನಿ. ಆಮೇಲೆ ನಿಮ್ಗೆ ತುಂಬಾ ಕ್ರಿಸ್ಪಿ ಬೇಕು ಅಂದರೆ ತವಾ ಮೇಲೆ ಒಂದು ಹತ್ತು ನಿಮಿಷ ಬಿಟ್ಬಿಡಿ, ಗರಿ ಗರಿಯಾಗಿರುತ್ತೆ ರೊಟ್ಟಿ. ಇಲ್ಲ ಸಾಫ್ಟ್ ಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ. ತುಂಬ ರೋಸ್ಟ್ ಮಾಡೋದು ಬೇಡ ಅಂದರೆ ಸಾಫ್ಟಾಗಿರುತ್ತೆ. ಈಗ ಇನ್ನೊಂದು ಆಗಿದೆ ನೋಡಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊತಾ ಇದ್ದೀನಿ ನಾನು. ನಿಮಗೆ ಎಣ್ಣೆ ಬೇಡ ಅಂದರೆ ಹೇಳಿದ್ನಲ್ಲ, ಬೆಣ್ಣೆ ಇಲ್ಲಾಂದರೆ ತುಪ್ಪ ಹಾಕ್ಕೋಬೋದು. ಇದನ್ನು ಸರ್ವಿಂಗ್ ಪ್ಲೇಟಿಗೆ ತೊಗೊತಾ ಇದ್ದೀನಿ. ಇದ್ರ ಜೊತೆಗೆ ಟೊಮೆಟೊ ಚಟ್ನಿ, ಖಾರದ ಚಟ್ನಿ, ಇಲ್ಲ ಕೆಂಪು ಚಟ್ನಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಕೆಂಪು ಚಟ್ನಿ ಮಾಡಿದ್ದೀನಿ ಇದ್ರ ಜೊತೆಗೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಫ್ರೆಂಡ್ಸ್ ನೋಡಿ, ಮಲ್ಟಿ ಫ್ಲೋರ್ ರೋಟಿ ಮತ್ತು ಕೆಂಪು ಚಟ್ನಿ ರೆಡಿಯಾಗಿದೆ. ನಾನಿವತ್ತು ಮಾಡಿರೋಂಥ ಈ ರೋಟಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕೋದನ್ನು ಮರಿಬೇಡಿ. Thank you friends.